Hey guys, welcome back to Nish Kannada vlogs. ಇದು ನಾನು ಬ್ಯಾಂಗ್ಳೂರ್ ಬಂದಮೇಲೆ ಫಸ್ಟ್ ಮನೆಯಿಂದ ಮಾಡ್ತಿರೋ ವ್ಲಾಗ್. ನೀವು ನನ್ನ ಮಿನಿ ವ್ಲಾಗ್ ನೋಡಿದರೆ ಗೊತ್ತಾಗಿರುತ್ತೆ, ನಾನು ನಿನ್ನೆ ಬೆಳಗ್ಗೆ ಬಂದೆ ಹಾಸನಿಂದ ಬ್ಯಾಂಗ್ಳೂರ್ಗೆ. ಪಾಪುನ ಅಮ್ಮನ ಜೊತೆನೇ ಬಿಟ್ಟು ಬಂದಿದ್ದೀನಿ. ಇಲ್ಲಿ ವರ್ಕ್ ಮಾಡೋದ್ರಿಂದ ಅವನ ಜೊತೆ ಇದ್ದು ವರ್ಕ್ ಮಾಡೋಕ್ಕೆ ಕಷ್ಟ ಆಗತ್ತೆ ಅಂತ ಪಾಪು ಬಿಟ್ಟು ಬಂದಿರೋದು ಸ್ವಲ್ಪ ತುಂಬ ಬೇಜಾರಾಗ್ತಾ ಇದೆ. ಅವ್ನು ಬಿಟ್ಟಿರೋಕೆ ಸ್ವಲ್ಪ ಕಷ್ಟನೇ ಆಗ್ತಾ ಇದೆ. ಬಟ್ ಏನು ಮಾಡೋಂಗಿಲ್ಲ, ವರ್ಕ್ ಲೈಫ್ ಪರ್ಸ್ನಲ್ ಲೈಫ್ ಎರಡೂ ಬ್ಯಾಲೆನ್ಸ್ ಮಾಡಲೇಬೇಕಲ್ವ. ಸೊ ಅಮ್ಮನ ಜೊತೆ ಬಿಟ್ಬಿಟ್ಟು ಬಂದಿದ್ದೀನಿ. ಹೋಪ್ಸು ಅವನು ಆರಾಮಾಗಿರ್ತಾನೆ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತು ನಾನು ನನ್ನ ರುಟೀನ್ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಈ ವ್ಲಾಗಲ್ಲಿ. ಆ್ಯಕ್ಚುಲಿ ಇವತ್ತು ನಂಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ಆಫೀಸ್ಗೆ ಹೋಗೋ ಟೈಮೆಲ್ಲ ಉಳಿಯುತ್ತೆ. ಸೊ ಆ ಟೈಮಲ್ಲಿ ನಾನು ಎಲ್ಲ ವರ್ಕ್ನ ಹೇಗೆ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ, ಹೇಗೆಲ್ಲ ನನ್ನ ರುಟೀನ್ ಇದೆ ಇವತ್ತು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬನ್ನಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾವೀಗ ಇರೋ ಮನೆಯಲ್ಲಿ ದೇವ್ರ ಮನೆ ಇಲ್ಲ. ಸೊ ನಾನು ಇಲ್ಲಿ ಒಂದು ಪುಟ್ಟ ಕಾರ್ನರ್ನೇ ದೇವ್ರ ಮನೆಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಥರ್ಸ್ಡೇ ಆಗಿದ್ದರಿಂದ ಬೆಳಗ್ಗೆ ಬೇಗನೆ ಎದ್ದಿದ್ನ, ಹಾಗೇನೆ ಎಲ್ಲ ದೇವ್ರನ್ನ ಕ್ಲೀನ್ ಮಾಡಿ ತೊಳೆದು ಇಟ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ. ಆ ಮೀನ್ ವೈಲ್ ನಾನು ಪಾತ್ರೆನ ವಾಶ್ ಮಾಡಬೇಕಾದ್ರೆ ಅನ್ನಕ್ಕೂ ಕೂಡ ಇಟ್ಬಿಟ್ಟಿದ್ದೆ. ಹಾಗೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಪಾತ್ರೆ ತೊಳೆಯೋಷ್ಟರಲ್ಲಿ ಅನ್ನ ಆಗಿತ್ತು. ಆಮೇಲೆ ಇನ್ನು ಒಗ್ಗರಣೆ ಹಾಕೋ ಅಷ್ಟರಲ್ಲಿ ಅನ್ನ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ಫಸ್ಟು ಇಡ್ಲಿಗೆ ಹಿಟ್ಟೆಲ್ಲ ನೆನ್ನೆ ನೆನೆ ಹಾಕಿದ್ದೆ, ಅದರದ್ದು ಹಿಟ್ಟನ್ನು ರುಬ್ಬಿಟ್ಬಿಟ್ಟೆ. ಈಗ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನ ಮಾಡ್ತಾ ಇರೋದು ನಾವಿಬ್ಬರೇ ಅಲ್ವಾ, ಸೊ ಸ್ವಲ್ಪ ಮಾಡ್ಕೊಳ್ಳೋಣ ಸಾಕು ಅಂತ ಹೇಳಿಬಿಟ್ಟು ನನಗೆ ನನ್ನ ಹಸ್ಬೆಂಡ್ಗೆ ಅಂತ ಹೇಳಿ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ನೆನ್ನೆ ನಾನು ಬಂದ ತಕ್ಷಣವೇ ಮಾಡಿಟ್ಟಿದ್ದೆ. ಸೊ ಮಧ್ಯಾಹ್ನಕ್ಕೆ ಇವತ್ತು ಅದೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಪಕ್ಕದಲ್ಲಿ ಬಿಸಿಗೆ ಇಟ್ಟಿದ್ದೀನಿ. ಈಗ ಚಿತ್ರಾನ್ನನ ಮಾಡಿಟ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ವಾಶ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವಾಶ್ಗೆ ಹಾಕ್ತಾ ಇದ್ದೆ ವಾಷಿಂಗ್ ಮಷಿನ್ಗೆ. ತುಂಬ ದಿನ ಆಗಿಬಿಟ್ಟಿತ್ತು ಮನೆ ಬಿಟ್ಟು ಹೋಗಿ, ಸೊ ತುಂಬ ಗಲೀಜಾಗ್ಬಿಟ್ಟಿದೆ ಮನೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಬೇಕು. ಸ್ಯಾಟರ್ಡೆ ಸಂಡೇ ರಜಾ ಇರೋದ್ರಿಂದ ನಾನು ಆವಾಗಲೇ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಎಮರ್ಜೆನ್ಸಿಗೆ ನಿನ್ನೆನೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ಪೂಜೆ ಮಾಡಿ ಆಮೇಲೆ ತಿಂಡಿ ತಿಂದು ಲಾಗಿನ್ ಆಗಬೇಕು. ವರ್ಕ್ ಫ್ರಮ್ ಹೋಮ್ ಇದ್ದಾಗ ನನಗೆ ಆಲ್ಮೋಸ್ಟ್ ಒಂದು 2 ಅವರ್ಸ್ ಸೇವ್ ಆಗುತ್ತೆ. ಸೊ ನನಗೆ ಆ 2 ಅವರ್ಸಲ್ಲೇ ಎಷ್ಟೊಂದು ಕೆಲಸಗಳಾಗತ್ತೆ. ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮುಗಿಸ್ಬಿಟ್ಟು ತಿಂಡಿ ಆದಮೇಲೆ ಲಾಗಿನ್ ಆಗೋಣ ಅಂತ ಹೇಳ್ಬಿಟ್ಟು. ತಿಂಡಿ ತಿಂದಮೇಲೆ ಟೀ ಕುಡಿದ್ರೇ ಒಂಥರ ಕಂಪ್ಲೀಟ್ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ನಾನು ಟೀಗೆ ಇಟ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಟೀಗೆ ಇಟ್ಟಿದ್ದೀನಿ. ಎವ್ರಿ ಡೇ ಇದೇ ಥರ ಇರೋದಿಲ್ಲ, ಒಂದೊಂದು ದಿನ ಒಂದೊಂದು ಥರ ಆಗುತ್ತೆ. ಬಟ್ ಇವತ್ತಿನ ನನ್ನ ರುಟೀನ್ ಹೀಗಿತ್ತು.
ಈಗ ಟೀ ಆಗ್ತಾ ಇದೆ. ತಿಂಡಿ ಆದಮೇಲೆ ನಾನು ಟೀ ಕುಡಿದ್ಬಿಟ್ಟು ಇವಾಗ ಲಾಗಿನ್ ಆಗ್ತಾ ಇದ್ದೀನಿ. ಲಾಗಿನ್ ಆದಮೇಲೆ ಮತ್ತೆ ಮಧ್ಯಾಹ್ನ ಬ್ರೇಕ್ವರೆಗೂ, ಮತ್ತು ಲಾಂಗ್ ಬ್ರೇಕ್ ಅಂತ ನನಗೇನು ಸಿಗೋದಿಲ್ಲ. ಮಧ್ಯದಲ್ಲಿ 15 ಮಿನಿಟ್ಸ್ ಬ್ರೇಕ್ ಸಿಗುತ್ತೆ, ಟೀ ಬ್ರೇಕ್ ಥರ. ಆ ಬ್ರೇಕಲ್ಲಿ ನಾನೀಗ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಮತ್ತೆ ಮಧ್ಯಾಹ್ನ ನನಗೆ ಬ್ರೇಕ್ ಸಿಗುತ್ತಲ್ಲ, ಆವಾಗ ಊಟ ಮಾಡ್ಬೋದು ಅಂತ ಹೇಳಿಬಿಟ್ಟು. ವರ್ಕ್ ಫ್ರಮ್ ಹೋಮ್ ಇದ್ದಾಗ ಮಾತ್ರ ನನ್ನ ಈ ರುಟೀನ್ ಇರುತ್ತೆ. ವರ್ಕ್ ಫ್ರಮ್ ಆಫೀಸ್ ಇದ್ದಾಗ ಅದೇ ಬೇರೆ ಥರ. ಮಾರ್ನಿಂಗೇ ನಾನು ಎಲ್ಲನೂ ಮುಗಿಸ್ಕೊಂಡು ಲಂಚ್ ಕೂಡ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು.
ಈಗ ನನಗೆ ಲಂಚ್ ಬ್ರೇಕ್ ಇದೆ, ಈಗ ಊಟ ಮುಗಿಸ್ಕೊಳ್ಬೇಕು ನಾನು. ಮತ್ತೆ ಊಟ ಮುಗಿಸಿ ಲಾಗಿನ್ ಆಗಬೇಕು.
ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹಳೆ ವೀಡಿಯೋಸ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. ಅಲ್ಲಿವರೆಗೂ ಟಾಟಾ.